Hi friends, welcome to Sukumi Army Family. ಇವತ್ತು ನಾನು jackfruit milkshake ಮಾಡ್ತಾಯಿದ್ದೀನಿ. ಅಂದರೆ ಹಲಸಿನ ಹಣ್ಣಿನ ಜ್ಯೂಸನ್ನು ಮಾಡ್ತಾಯಿದ್ದೀನಿ. ಆರೋಗ್ಯಕರವಾದ, ತುಂಬ ಹೆಲ್ತ್ ಬೆನಿಫಿಟ್ಸ್ ಇರೋ ಅಂಥ ಜಾಕ್ ಫ್ರೂಟ್ ಅಂದರೆ ಹಲಸಿನ ಹಣ್ಣು. ಹಲಸಿನ ಹಣ್ಣಲ್ಲಿ ತುಂಬಾ ಅದು ಒಂದು ಮನೆಮದ್ದು ಅಂತಲೇ ಹೇಳ್ಬೋದು. ತುಂಬ ಕಾಯಿಲೆಗಳಿಗೆ ಇದು ಒಳ್ಳೆಯದಾಗಿರುತ್ತೆ. ಅಂದರೆ cancer, asthma, thyroid, BP, sugar ಅಂತ ಕಾಯಿಲೆಗಳಿಗೆ ಮನೆಮದ್ದು ಅಂತಲೇ ಹೇಳ್ಬೋದು. ಯಾಕಂದರೆ ಇದರಲ್ಲಿ ಇಮ್ಯುನಿಟಿ ಪವರು ತುಂಬ ಜಾಸ್ತಿ ಇರುತ್ತೆ. ಹಾಗೆಯೇ ಐರನ್ ಕಂಟೆಂಟು, ಕ್ಯಾಲ್ಶಿಯಂ, ಪ್ರೋಟೀನ್ ಎಲ್ಲ ಥರದ ನ್ಯೂಟ್ರಿಯೆಂಟ್ಸನ್ನು ಇದರಲ್ಲಿ ಯಥೇಚ್ಛವಾಗಿರುತ್ತೆ. ಇದು ಸೀಸನಲ್ ಫ್ರೂಟು ಮತ್ತು ಬೇಸಿಗೆಯಲ್ಲಿ ಸಮ್ಮರಲ್ಲಿ ಮಾತ್ರ ಸಿಗೋದ್ರಿಂದ ಕಂಪಲ್ಸರಿ ಎಲ್ಲರೂ ತೊಗೊಂಡು ಬಂದು ಜ್ಯೂಸು ಇದು ಎಲ್ಲ ಮಾಡಿಕೊಂಡು ಇದರಲ್ಲಿ ತುಂಬಾ ಐಟಮ್ಗಳನ್ನು ಮಾಡಿಕೊಂಡು ನಾವು ತಿನ್ಬೋದು. ಹಣ್ಣಿಲ್ಲ ಅಂತಂದರೆ ಕಾಯಿ ಅಂದರೆ ಅದರಲ್ಲಿ ಪಲ್ಯ ಮಾಡ್ಬೋದು, ಬಸ್ಸಾರು ಅಂತ ಎಲ್ಲ ಮಾಡ್ತಾರೆ ನಮ್ಮ ಕಡೆ. ಸೊ ಆ ಥರ ಮಾಡಿಕೊಂಡು ಒಟ್ಟು ಇದನ್ನು ತಿನ್ನಬೇಕಷ್ಟೇ. ಸೊ ನಾನಿಲ್ಲಿ 2 ಕಪ್ ಹಾಲನ್ನು ಹಾಕಿದ್ದೀನಿ. ಒಂದು 3 ಗ್ಲಾಸ್ ಜ್ಯೂಸ್ಗೆ ರೆಡಿ ಮಾಡ್ತಾಯಿದ್ದೀನಿ. ಒಂದು 4 ಸ್ಪೂನ್ ಸಕ್ಕರೆ ಹಾಕಿ ಹಣ್ಣನ್ನು ಹಾಕ್ಬಿಟ್ಟು 2 ಕಪ್ ಹಾಲು ಹಾಕಿದ್ದೀನಿ. ಸೊ ಈಗ ಜ್ಯೂಸ್ ರೆಡಿಯಾಗಿದೆ. ಅದ್ರ ಮೇಲೆ ನಾನು ಡ್ರೈ ಫ್ರೂಟ್ಸ್ನ ಹಾಕ್ತಾಯಿದ್ದೀನಿ. ಡ್ರೈ ಫ್ರೂಟು ಹಾಕ್ಕೊಂಡ್ರೆ ಅದೂ ಒಂದು ಹೆಲ್ತ್ ಬೆನಿಫಿಟ್ಟೇ. ಸೊ ಹಂಗಾಗಿ ಡ್ರೈ ಫ್ರೂಟು ಡೆಕೋರೇಟ್ ಮಾಡ್ತಾಯಿದ್ದೀನಿ ನಾನು. ನನ್ನ ಜ್ಯೂಸ್ ರೆಡಿ ಇದೆ. ತುಂಬ ಚೆನ್ನಾಗಿ, ಟೇಸ್ಟಿಯಾಗಿ, ಹೆಲ್ದಿಯಾಗಿ ಇದೆ. ಸೊ ನೀವು ಒಂದ್ಸರಿ ಪ್ರಯತ್ನ ಪಡಿ, ಕಂಪಲ್ಸರಿ ಮಾಡಿ ಅಂತಲೇ ಹೇಳ್ತೀನಿ. Thank you, thank you very much.